ಹಾಯ್, ಎಲ್ಲರಿಗೂ ನಮಸ್ಕಾರ. ಮೆಂತ್ಯ ಸೊಪ್ಪು ಭಾಳ ಇತ್ತು ಮನೆಯಲ್ಲಿ. ಹಾಗಾಗಿ ಮೆಂತ್ಯ ಸೊಪ್ಪು ಅಂದ ತಕ್ಷಣ ಏನು ನೆನಪಾಗತ್ತೆ? ಮೆಂತ್ಯ ಪರೋಟ ನೆನಪಾಗತ್ತೆ, ಮೆಂತ್ಯ ಕಡುಬು ನೆನಪಾಗತ್ತೆ, ಹೌದಾ? ಹಾಗಾಗಿ ಇವತ್ತು ಮೆಂತ್ಯ ಕಡುಬು ಮಾಡೋಣ ಅಂಥೇಳಿ 1 ಕಪ್ಪು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟನ್ನು ಉಕ್ಕರಿಕೆ ಮಾಡ್ತೀವಿ, ಹೌದಾ? ಏನಂತ ಹೇಳಿದ್ರೆ ಬಿಸಿನೀರು ಒಂದೇ ಗ್ಲಾಸ್ ತೊಗೊಂಡಿದ್ದೀನಿ. ಒಂದು ಗ್ಲಾಸ್ ಬಿಸಿನೀರು ಕುದಿಸಿ ಅದರಲ್ಲಿ ಅಕ್ಕಿ ಹಿಟ್ಟನ್ನು ಕಲಿಸ್ಬಿಟ್ಟು ಈ ಥರ ಚಿಕ್ಕ ಚಿಕ್ಕದಾಗಿ ಏನು ಮಾಡಿದ್ದೀನಿ, ಏನು ಹೇಳ್ತೇವೆ ಇದಕ್ಕೆ, ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿಟ್ಕೊಂಡಿದ್ದೀನಿ, ಹೌದಾ? ಇದನ್ನು ಇವಾಗ ಏನು ಮಾಡ್ತೀವಿ, ಇಡ್ಲಿ ಕುಕ್ಕರಲ್ಲಿ ಇದನ್ನು ಬೇಯಿಸ್ತೇನೆ. ಫಸ್ಟ್ ಸ್ಟೆಪ್ಪಲ್ಲಿ ಈ ಥರ ಹಿಟ್ಟು ಕಲಿಸ್ಬಿಟ್ಟು, ಕೆಲವರು ರೌಂಡ್ ರೌಂಡು ಮಾಡ್ಕೋತಾರೆ, ಇದು ಏನು ಉಂಡೆ ಕಟ್ತೇವಲ್ಲ ಚಿಕ್ಕದಾಗಿ, ಆ ಥರನೂ ಉಂಡೆ ಕಟ್ಟಿಟ್ಕೋತಾರೆ ಕೆಲವರು, ಹೌದಾ? ಇನ್ನು ಈ ಥರನೂ ಮಾಡ್ತಾರೆ. ಆ್ಯಕ್ಚುಲಿ ಹಿಂಗೆ ಅಗಲ ಮಾಡಿದ್ರೆ ಇದು ಕ್ಲೀನಾಗಿ ಏನಾಗುತ್ತೆ, ಬೇಯುತ್ತೆ. ಹಾಗಾಗಿ ಈ ಥರ ನಾನು ಇದನ್ನು ರೆಡಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ಏನು ಮಾಡ್ತೇನೆ ಅಂತ ಹೇಳಿದ್ರೆ ಇಡ್ಲಿ ಪಾತ್ರೆಯಲ್ಲಿ ಇದನ್ನು ಬೇಯಿಸ್ತೇನೆ. ಫಸ್ಟ್ ಸ್ಟೆಪ್ಪಲ್ಲಿ ಇದಿಷ್ಟು ಕೆಲಸ ಆಗುತ್ತೆ. ಮೆಂತ್ಯ ಕಡುಬಿನ ಒಗ್ಗರಣೆಗೆ ಏನು ಮಾಡಿದ್ದೀನಿ, ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಹಸಿ ಮೆಣಸಿನ್ಕಾಯಿ ಒಂದಿದೆ, ಕರಿಬೇವಿದೆ, ಒಂದು ಟೊಮೊಟೊನ ಚಿಕ್ಕದಾಗಿ ಇಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ. ಮೇನ್ ಇಂಗ್ರೀಡಿಯೆಂಟ್ ಮೆಂತ್ಯ. ಮೆಂತ್ಯ ಸೊಪ್ಪು ಒಂದು ಸ್ವಲ್ಪ, ಒಂದು ಅರ್ಧ ಕಟ್ಟನ್ನು ಇಲ್ಲಿ ತೊಳೆದು ಕ್ಲೀನಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇನ್ನು ಕೊತ್ತಂಬರಿ ಇದೆ ಒಗ್ಗರಣೆಗೆ, ಸಾಸಿವೆ ಜೀರಿಗೆ ಇದೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಪುಡಿ ಇದೆ, ಹೌದಾ? ಮಾಡೋ ವಿಧಾನ ನೋಡೋಣ. ಆ ಮೆಂತ್ಯ ಕಡುಬನ್ನು ಇಡ್ಲಿ ಕುಕ್ಕರಲ್ಲಿ ಒಂದು ಸೈಡ್ ಬೇಯಲಿಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಸೈಡಲ್ಲೇ ಒಗ್ಗರಣೆಗೆ ಎಣ್ಣೆ ಕಾಯಲಿಕ್ಕಿಟ್ಟು, ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಸಾಸಿವೆ ಜೀರಿಗೆಯನ್ನು ಹಾಕಬೇಕು. ಸಾಸಿವೆ ಜೀರಿಗೆ ಚೆನ್ನಾಗಿ ಚಟಪಟ ಸಿಡಿದ ಮೇಲೆ ನಾವು ಹೆಚ್ಚಿಟ್ಕೊಂಡಿರೋ ಕರಿಬೇವು, ಹಸಿ ಮೆಣಸಿನ್ಕಾಯಿ, ಈರುಳ್ಳಿ, ಎಲ್ಲವನ್ನು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಏನು ಮಾಡಬೇಕು, ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಅರ್ಧ ಬೆಂದ ನಂತರ ನಾವು ಹೆಚ್ಚಿಟ್ಕೊಂಡಿರೋ ಟೊಮೆಟೊ ಮತ್ತು ಮೆಂತ್ಯ ಸೊಪ್ಪನ್ನು ಹಾಕಿ ಏನು ಮಾಡಬೇಕು, ಅದನ್ನು ಕ್ಲೀನಾಗಿ ಮುಚ್ಚಳ ಮುಚ್ಚಿ ಒಂದು 2-3 ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಆಲ್ರೆಡಿ ಅದು ಅಕ್ಕಿ ಕಡುಬು ಏನಾಗಿರುತ್ತೆ, ಅಕ್ಕಿ ಹಿಟ್ಟು ಇಡ್ಲಿ ಕುಕ್ಕರಲ್ಲಿ ಬೆಂದಿರುತ್ತೆ, ಅದು ಹೆಚ್ಚಿಗೆ ಏನು ಬೇಯೋದು ಬೇಡ. ಬಟ್ ಒಗ್ಗರಣೆಯಲ್ಲಿ ಏನಾಗಬೇಕು, ಟೊಮೆಟೊ ಏನದು ಕ್ಲೀನಾಗಿ ಬೇಯಬೇಕು. ನೋಡಿ, ಇವಾಗ ಹೆಚ್ಚಿಟ್ಕೊಂಡಿರೋ ಟೊಮೊಟೊನ ಸೇರಿಸ್ತಾ ಇದ್ದೀನಿ.
ಎಸ್, ಇವಾಗ ನಾವು ಹೆಚ್ಚಿಟ್ಟು ಇಟ್ಕೊಂಡಿರೋ ಮೆಂತ್ಯ ಸೊಪ್ಪು ಅದನ್ನು ಇಲ್ಲೇ ಸೇರಿಸ್ತಾ ಇದ್ದೀನಿ. ಇದು ಮೆಂತ್ಯ ಮತ್ತು ಟೊಮೆಟೊ ಕ್ಲೀನಾಗಿ ಒಂದು 2-3 ನಿಮಿಷ ಲೋ ಫ್ಲೇಮಲ್ಲಿ ಇದು ಬೇಯಲಿ. ಅಲ್ಲಿ ತನಕ ಉಳಿದಿರೋ ಕೆಲಸನ ನಾ ಏನು ಮಾಡ್ತೇನೆ, ಇಲ್ಲಿ ರೆಡಿ ಮಾಡ್ಕೋತೇನೆ. ಒಂದು 2-3 ನಿಮಿಷ ಲೋ ಫ್ಲೇಮಲ್ಲಿ ಇದಿವಾಗ ಸೊಪ್ಪು, ಟೊಮಾಟೊ, ಮೆಂತ್ಯ ಸೊಪ್ಪು ಎಲ್ಲ ಚೆನ್ನಾಗಿ ಏನಾಗಿದೆ, ಬೆಂದಿದೆ. ಇವಾಗ ನಾವು ಇದಕ್ಕೆ ಚಿಟಿಕೆ ಅರಿಶಿಣ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಅದು ಹಿಟ್ಟು ಕಲಸುವಾಗ ಸ್ವಲ್ಪ ಉಪ್ಪು ಹಾಕಿದ್ದೆ, ಹಾಗಾಗಿ ಸ್ವಲ್ಪನೇ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ಬೇಯಿಸಿ ಇಟ್ಕೊಂಡಿರೋ ಇದೇನು ಅಕ್ಕಿ ಕಡುಬಿದೆಯಲ್ಲ, ಅದನ್ನು ಸೇರಿಸ್ಬಿಟ್ಟಿದೆ ಅಂತ ಹೇಳಿದ್ರೆ ಇವತ್ತಿಂದ ನಮ್ದು ಏನಾಗುತ್ತೆ, ಮೆಂತ್ಯ ಕಡುಬು ರೆಡಿ ಆಗುತ್ತೆ. ತುಂಬ ಈಸಿ ಸ್ಟೆಪ್, ಹೌದಾ? ಫಸ್ಟ್ ಸ್ಟೆಪ್ಪಲ್ಲಿ ಏನು ಮಾಡ್ತೀರಿ, ಇದು ಅಕ್ಕಿ ಹಿಟ್ಟನ್ನು ಕಲಸಿ ಬೇಯಿಸ್ಕೋತೀರಿ. ಸೆಕೆಂಡ್ ಸ್ಟೆಪ್ಪಲ್ಲಿ ಒಗ್ಗರಣೆಯಲ್ಲಿ ಇದನ್ನು ಸೇರಿಸ್ಬಿಟ್ವಿ ಅಂತ ಹೇಳಿದ್ರೆ ಅಕ್ಕಿ ಕಡುಬು ಏನಾಗತ್ತೆ, ರೆಡಿ ಆಗತ್ತೆ. ಇನ್ನು ಕೆಲವ್ರು ಏನು ಮಾಡ್ತಾರೆ, ಇದನ್ನು ಜೋಳದ ಹಿಟ್ಟಲ್ಲಿನ ಈ ಥರ ಕಡುಬು ಮಾಡ್ಕೋತಾರ, ಹೌದಾ? ಚಿಕ್ಕ ಚಿಕ್ಕದಾಗಿ ಮಾಡ್ಕೋತಾರ, ರೌಂಡಾಗಿ ಮಾಡ್ಕೋತಾರ, ಹೌದಾ? ಜೋಳದ ಹಿಟ್ಟಲ್ಲಿನ ಕೆಲವು ಮಾಡ್ತಾರ, ಕೆಲವರು ಇನ್ನು ನಾನು ಅಕ್ಕಿ ಹಿಟ್ಟಲ್ಲಿ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಮ್ಮ ತವ್ರ ಮನೆಯಲ್ಲಿ ಇದನ್ನು ನಮ್ಮ ಮಮ್ಮಿ ಎಲ್ಲ ಅಕ್ಕಿ ಹಿಟ್ಟಲ್ಲೇ ಮಾಡಿದ್ರು, ಹಾಗಾಗಿ ಅಕ್ಕಿ ಹಿಟ್ಟಲ್ಲಿ ನಂಗೆ ಅಭ್ಯಾಸ ಇದೆ. ಜೋಳದ ಹಿಟ್ಟಲ್ಲಿ ಬೇಕಿದ್ರೆ ಒಂದ್ಸಲ ಮಾಡಿ ನೋಡ್ಬೋದು, ಹೌದಾ? ನಾನು ಒಂದ್ಸಲ ಜೋಳದ ಹಿಟ್ಟಲ್ಲಿ ಏನು ಮಾಡ್ತೇನೆ, ಟ್ರೈ ಮಾಡ್ತೇನೆ. ಹೆಂಗಿದ್ರು ರೊಟ್ಟಿ ಮಾಡುವಾಗ ಜಿಗುಟಂತೂ ಇದ್ದೇ ಇರುತ್ತೆ ನಮ್ದು. ರೊಟ್ಟಿ ಹಿಟ್ಟಂತೂ ವೀಕ್ಲಿ ಇದ್ದೇ ಇರುತ್ತೆ. ಕೆಲವ್ರ ಮನೇಲಿ ರೆಗ್ಯುಲರ್ ರೊಟ್ಟಿ ಮಾಡ್ತೀರಿ, ಹೌದಾ? ಹಾಗಾಗಿ ಅಕ್ಕಿ ಹಿಟ್ಟಲ್ಲೇನು ಒಂದ್ಸಲ, ಅಕ್ಕಿ ಹಿಟ್ಟಂತೂ ಇದು ಜೋಳದ ಹಿಟ್ಟು ಇರುತ್ತೆ ರೊಟ್ಟಿ ಮಾಡೋದು, ಅದಕ್ಕಿಂತ ಸ್ವಲ್ಪ ಇಷ್ಟು ಮೆಂತ್ಯದ ಒಗ್ಗರಣೆ ಮಾಡಿ ನೀವು ಸೇರಿಸಿದ್ರೆ ಅಲ್ಲಿನ ಮೆಂತ್ಯ ಕಡುಬು ಏನಾಗುತ್ತೆ, ರೆಡಿ ಆಗುತ್ತೆ. ಇದನ್ನೇನು ಭಾಳ ಹೊತ್ತು ಒಗ್ಗರಣೆ ನಾವು ಬೇಯಿಸೋದು ಬೇಡ, ಆಲ್ರೆಡಿ ಚೆನ್ನಾಗಿದು ಬೆಂದಿದೆ. ಲಾಸ್ಟಲ್ಲಿ ನಾವು ಹೆಚ್ಚಿಟ್ಟಿರೋ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿದ್ವಿ ಅಂತ ಹೇಳಿದ್ರೆ ಇವತ್ತಿನ ನಮ್ಮದು ಆರೋಗ್ಯಕರ ರುಚಿಕರ ನೋಡಿ, ಆ ಮೆಂತ್ಯ ಸೊಪ್ಪಿಂದು ಸುವಾಸನೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ, ಘಮ ಫ್ಲೇವರ್, ಹೌದಾ? ಇಷ್ಟು ಮಾಡಿದ್ವಿ ಅಂತ ಹೇಳಿದ್ರೆ ನಮ್ಮ ಇವತ್ತಿನ ಮೆಂತ್ಯ ಸೊಪ್ಪಿನ ಕಡುಬು ಸವಿಯಲು ಸಿದ್ಧ. ಇವತ್ತಿನ ರೆಸಿಪಿ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಕೊಡಿ. Thank you.